Hello friends, welcome back to my YouTube channel. ಇವತ್ತಿನ ವೀಡಿಯೋದಲ್ಲಿ ಬೋಟ್ ನೆಕ್ ಬ್ಲೌಸ್ನ ಕಟಿಂಗ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದು ಮೂವತ್ತ್ನಾಲ್ಕು ಎದೆ ಸುತ್ತಳತೆ ಬ್ಲೌಸ್. ಮೂವತ್ತ್ನಾಲ್ಕು ಎದೆ ಸುತ್ತಳತೆ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡಬೇಕು ಬೋಟ್ ನೆಕ್ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇವಾಗ ಫಸ್ಟ್ ನಾವು ಉದ್ದ ತಗೋಬೇಕು. ಉದ್ದ ಅವ್ರದ್ದು ಹದಿಮೂರುವರೆ ಇಂಚಿದೆ. ಫ್ರಂಟು ಮತ್ತು ಬ್ಯಾಕ್ ಸೈಡ್ ಎರಡೂ ಕಡೆಯೂ ಹದಿಮೂರುವರೆಗೆ ಒಂದು ಇಂಚನ್ನ ಆ್ಯಡ್ ಮಾಡಿ ಹದಿನಾಲ್ಕು ಇಂಚನ್ನ ತಗೊಂಡಿದ್ದೀನಿ. ಇವಾಗ ಎದೆ ಸುತ್ತಳತೆ ಎಂಟೂವರೆ ಇಂಚಿದೆ. ಎಂಟೂವರೆ ಇಂಚ್ಗೆ ನಾವು ಮೂರು ಇಂಚನ್ನ ಆ್ಯಡ್ ಮಾಡಿ ಹನ್ನೊಂದುವರೆ ಇಂಚ್ಗೆ ತಗೋತಾ ಇದ್ದೀವಿ. ಮೂವತ್ತ್ನಾಲ್ಕು ಅಂದರೆ ನಾಲ್ಕನೇ ಭಾಗ ಅಂತಂದರೆ ಎಂಟೂವರೆ ಬರುತ್ತೆ. ಹಾಗಾಗಿ ನಾನು ಮೂರು ಇಂಚ್ ಎಕ್ಸ್ಟ್ರಾ ತಗೊಂಡು ಹನ್ನೊಂದುವರೆಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಫಸ್ಟು ಮಾರ್ಜಿನ್ಗೋಸ್ಕರ ಹಾಫ್ ಇಂಚ್ ಈ ರೀತಿ ಮಾರ್ಕ್ ಮಾಡಿ ಅಳತೆ ಬ್ಲೌಸ್ನ ತಗೊಂಡು ನಾವು ಅಳತೆ ಬ್ಲೌಸಲ್ಲಿ ಸೇಮ್ ಮೆಜರ್ಮೆಂಟ್ ಅವ್ರದ್ದು ಅಳತೆ ಬ್ಲೌಸು ಕರೆಕ್ಟ್ ಇರೋದ್ರಿಂದ ನಾವು ಅಳತೆ ಬ್ಲೌಸ್ನ ತಗೊಂಡು ಇವಾಗ ಪೂರ್ತಿ ಬೆನ್ನಿನ ಉದ್ದ ಎಷ್ಟಿದೆ ಅನ್ನೋದನ್ನು ಅಳತೆ ಮಾಡ್ಕೋಬೇಕು. ಬೆನ್ನು ಭುಜದಿಂದ ಪೂರ್ತಿ ಬೆನ್ನಿನ ಉದ್ದ ಎಷ್ಟಿದೆ ಅಂತ ಈ ರೀತಿ ಅಳತೆ ಮಾಡಿಕೊಂಡು ಅದಕ್ಕೆ ಹಾಫ್ ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಬೇಕು. ಹದಿಮೂರುವರೆ ಇದೆ, ಮೇಲ್ಗಡೆ ಹಾಫ್ ಇಂಚ್. ನಾನು ಫಸ್ಟ್ ಹೇಳಿದ್ದು ಹದ್ ಒಂದು ಇಂಚ್ ಆ್ಯಡ್ ಮಾಡಬೇಕು ಅಂದರೆ ನಾವು ಕೆಳಗಡೆ ಹಾಫ್ ಇಂಚ್ ಆಲ್ರೆಡಿ ಮಾರ್ಕ್ ಮಾಡಿದ್ದೀವಿ, ಅದಕ್ಕೋಸ್ಕರ ಮೇಲ್ಗಡೆ ಮಾತ್ರ ಹಾಫ್ ಇಂಚನ್ನ ಆ್ಯಡ್ ಮಾಡಿ ಉಳಿದಿರೋದನ್ನ ಈ ರೀತಿ ಕಟ್ ಮಾಡಿ ತೆಗಿತಾ ಇದ್ದೀನಿ. ಇವಾಗ ನೆಕ್ ವಿಡ್ತು ಮತ್ತು ಭುಜ ಯಾವುದೇ ಅಳತೆ ಬ್ಲೌಸ್ ಆದರೂ ಕೂಡ ನೀವು ಬೋಟ್ ನೆಕ್ಕಲ್ಲಿ ಇದೇ ರೀತಿ ನೀವು ಈ ರೀತಿ ಮೆಥಡ್ನೇ ಫಾಲೋ ಮಾಡಿ, ಆವಾಗ ಬೋಟ್ ನೆಕ್ ಬ್ಲೌಸು ಪರ್ಫೆಕ್ಟಾಗಿ ಬರುತ್ತೆ. ಯಾವ ರೀತಿ ಅಂತಂದರೆ ಎಂಟೂವರೆ ಎದೆ ಸುತ್ತಳತೆ ಇದ್ದರೆ ನಾವು ಅದರಲ್ಲಿ ಒಂದೂವರೆ ಇಂಚಸ್ನ ಮೈನಸ್ ಮಾಡಬೇಕು, ಆವಾಗ ಅದು ಏಳು ಇಂಚಾಗುತ್ತೆ. ನೀವು ಒಂಬತ್ತು ಇಂಚು ಎದೆ ಸುತ್ತಳತೆ ಬ್ಲೌಸ್ನ ಕೊಟ್ಟರೆ ಒಂದೂವರೆ ಇಂಚ್ ಮೈನಸ್ ಮಾಡಿ ಏಳುವರೆಗೆ ತಗೋಬೇಕು. ಅದೇ ರೀತಿ ಅಷ್ಟೇ ನೀವು ಎಲ್ಲ ಬ್ಲೌಸ್ಗೂ ಕೂಡ ಇದೇ ರೀತಿ ಮೆಜರ್ಮೆಂಟಲ್ಲಿ ಆರ್ಮೋಲ್ ಕೂಡ ಅಷ್ಟೇ ಮತ್ತು ನೆಕ್ ಬಿಡ್ತು ಭುಜ ಎರಡೂ ಸೇರಿ ಕೂಡ ಅಷ್ಟೇ. ಇವಾಗ ನಾವು ಇದನ್ನು ಸೆವೆನ್ ಇಂಚಸ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ ನೋಡಿ, ಹಾಫ್ ಇಂಚು ಜಾಯಿಂಟ್ ಬರುತ್ತೆ. ಒಟ್ಟು ಭುಜ ಎರಡರಿಂದ ಮೂರು ಇಂಚು ಅಥವಾ ಮೂರು ಪಾಯಿಂಟ್ ಒಂದು ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಮೂರು ಇಂಚ್ಗೆ ಮೂರು ಇಂಚ್ಗೆ ಮಾರ್ಕ್ ಮಾಡಿ ಇವಾಗ ಫ್ರಂಟ್ ಪಾರ್ಟ್ ತೋರಿಸ್ತಾ ಇದ್ದೀನಿ. ಫಸ್ಟ್ ಫ್ರಂಟ್ ಪಾರ್ಟ್ ಕಟಿಂಗ್ ಮಾಡೋದು ಯಾವ ರೀತಿ ಅಂತ. ಮೂರು ಇಂಚ್ಗೆ ಮಾರ್ಕ್ ಮಾಡಾದಮೇಲೆ ಉಳಿದಿದ್ದು ನಾಲ್ಕು ಇಂಚು ನೆಕ್ ವಿಡ್ತ್ಗೆ ಆಗುತ್ತೆ. ಅದಕ್ಕೋಸ್ಕರ ಇವಾಗ ಇವ್ರದ್ದು ಎದೆ ಸುತ್ತಳತೆ ಎಷ್ಟಿದೆ, ನಾವು ಫ್ರಂಟಲ್ಲಿ ಮತ್ತು ಬ್ಯಾಕಲ್ಲಿ ನಾವು ಶೇಪ್ ತೆಗಿಬೇಕು ಅಂತಂದರೆ ಎದೆ ಸುತ್ತಳತೆ ಎಷ್ಟಿದೆ ಅಷ್ಟೇ ತಗೋಬೇಕಾಗುತ್ತೆ. ಇವಾಗ ಇವ್ರದ್ದು ಎದೆ ಸುತ್ತಳತೆ ಮೂವತ್ತ್ನಾಲ್ಕು ಇರೋದ್ರಿಂದ ತ್ರೀ ಪಾಯಿಂಟ್ ಫೋರ್ಗೆ ನಾನು ಈ ರೀತಿ ಮಾರ್ಕ್ ಮಾಡ್ತಾಯಿದ್ದೀನಿ. ಇವಾಗ ನೀಟಾಗಿ ಬೋಟ್ ನೆಕ್ ಶೇಪ್ನ ಈ ರೀತಿ ಕೊಡಿ. ಹಾಫ್ ಇಂಚ್ಗೆ ಮಾರ್ಕ್ ಮಾಡ್ಕೊಂಡು ಬೇಕಾದರೂ ಕೂಡ ಕೊಡ್ಬೋದು, ಇಲ್ಲ ಇದೇ ರೀತಿ ಕೈಲಿ ಕೂಡ ಕೊಡ್ಬೋದು. ಇವಾಗ ಆರ್ಮೋಲು ಅಷ್ಟೇ ಸೆವೆನ್ ಇಂಚಸ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಬ್ಲೌಸ್ ಆರ್ಮೋಲ್ ಕೂಡ ಸೆವೆನ್ ಇಂಚಸ್ಗೆ ಮಾರ್ಕ್ ಮಾಡಿದ್ದಾದಮೇಲೆ ನೀವು ಯಾವುದೇ ಬ್ಲೌಸ್ಗಾದ್ರೂ ಅಷ್ಟೇ ಫ್ರಂಟು ಮತ್ತು ಬ್ಯಾಕಲ್ಲಿ ಶೇಪ್ ತೆಗೆಯೋಂಥ ಅವಶ್ಯಕತೆ ಇರೋದಿಲ್ಲ. ಹಾಫ್ ಇಂಚ್ಗೆ ಈ ರೀತಿ ಮಾರ್ಕ್ ಮಾಡಿ. ಮತ್ತು ಈಗ ಎದೆ ಸುತ್ತಳತೆಯನ್ನು ಮಾರ್ಕ್ ಮಾಡ್ತಾಯಿದ್ದೀನಿ. ಎಂಟೂವರೆ ಇಂಚಸ್ಗೆ ಮಾರ್ಕ್ ಮಾಡಿ. ಯಾವುದೇ ರೀತಿ ಎಕ್ಸ್ಟ್ರಾ ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ, ಯಾಕಂದರೆ ಬ್ಯಾಕ್ ಹುಕ್ಸ್ ಆಗಿರೋದ್ರಿಂದ. ಇವಾಗ ಒಂದು ಸಲ ಶೇ ನೋಡ್ಕೊಳ್ಳಿ ಕರೆಕ್ಟ್ ಬಂದಿದೆಯಾ ಇಲ್ವಾ ಅಂತ. ಇವಾಗ ನೋಡಿ ಅಳತೆ ಬ್ಲೌಸ್ ಇಟ್ಟು ತೋರಿಸ್ತೀನಿ ಕರೆಕ್ಟ್ ಇದೆ ಅಂತ.
ನೋಡಿ, ಅಳತೆ ಬ್ಲೌಸಲ್ಲಿ ಅಳತೆ ಬ್ಲೌಸಲ್ಲೂ ಕೂಡ ಸೇಮ್ ಅದೇ ಮೆಜರ್ಮೆಂಟ್ ಇದೆ. ಆವಾಗ ನಿಮ್ಮ ಕಟಿಂಗ್ ಮಾಡಿರೋದು ಕರೆಕ್ಟ್ ಇದೆ ಅಂತ. ನೀವು ನಾರ್ಮಲ್ ಬ್ಲೌಸ್ ಕಟ್ ಮಾಡಿದಾಗಲೂ ಕೂಡ ಇದೇ ರೀತಿ ಮೆಜರ್ಮೆಂಟ್ನ ಆರ್ಮೋಲಲ್ಲಿ ನೋಡ್ಕೋಬೇಕಾಗುತ್ತೆ. ನೋಡಿ, ಇದು ಪರ್ಫೆಕ್ಟಾಗಿ ಬಂದಿದೆ. ಇವಾಗ ಇದನ್ನು ಕಟಿಂಗ್ ಮಾಡಿಬಿಟ್ಟು ತೆಗೆದುಬಿಡೋಣ. ಎರಡು ಸೈಡ್ ಒಂದೇ ಸಲ ಕಟಿಂಗ್ ಮಾಡಿ, ಯಾಕಂದರೆ ಬ್ಯಾಕು ಫ್ರಂಟು ನಾವು ಶೇ ಯಾವುದೇ ರೀತಿ ಶೇಪ್ ತೆಗಿತಾ ಇಲ್ವಲ್ಲ, ಹಾಗಾಗಿ ಎರಡು ಕಡೆ ಕೂಡ ನೀವು ಒಂದೇ ರೀತಿ ಕಟಿಂಗ್ ಮಾಡಿ ತೆಗೀರಿ. ಇವಾಗ ಫ್ರಂಟ್ ಪಾರ್ಟಲ್ಲಿ ನಾವು ಫ್ರಂಟ್ ಪಾರ್ಟ್ನ ಫಸ್ಟು ಕಟಿಂಗ್ ಮಾಡ್ಕೋಬೇಕು. ಬ್ಯಾಕ್ ಪಾರ್ಟ್ನ ಮತ್ತೆ ಆಮೇಲೆ ಮಾರ್ಕ್ ಮಾಡಿಕೊಂಡು ಫಸ್ಟ್ ಒಂದು ಈ ರೀತಿ ನಾಚ್ ಹಾಕ್ಕೊಳ್ಳಿ. ಫ್ರಂಟ್ ಪಾರ್ಟ್ಗೆ ಫಸ್ಟ್ ಮಾರ್ಕ್ ಮಾಡಿರೋದನ್ನ ಫ್ರಂಟ್ ಪಾರ್ಟ್ ಕಟ್ ಮಾಡ್ಕೊಳ್ಳಿ ಈ ರೀತಿ. ಇವಾಗ ರೆಡಿ ಆಯಿತು. ಇವಾಗ ನಾವು ಯಾವುದೇ ರೀತಿ ಕಟಿಂಗ್ ಮಾಡ್ತಾಯಿಲ್ಲ. ಡಾಟ್ಸ್ ಇದರ ಸ್ಟಿಚಿಂಗ್ ವೀಡಿಯೋ ಬೇಕಾದರೆ ನಾನು ಮೊದಲೊಂದು ವೀಡಿಯೋನ ಸ್ಟಿಚ್ ಮಾಡಿದ್ದೀನಿ, ಅದು ನೋಡಿ ಯಾವ ರೀತಿ ನಾವು ಪ್ರಿನ್ಸಸ್ ಕಟ್ ಥರನೇ ಹೊಲಿಬೋದು, ಪ್ರಿನ್ಸಸ್ ಕಟ್ ಕಟ್ ಮಾಡಲಿಲ್ಲ ಅಂದರೂ ಕೂಡ ಅನ್ನೋದನ್ನು ವೀಡಿಯೋದಲ್ಲಿ ತೋರಿಸಿದ್ದೀನಿ. ಇವಾಗ ಬ್ಯಾಕ್ ಪಾರ್ಟ್ ಕಟ್ ಮಾಡ್ತಾಯಿದ್ದೀವಿ. ಬ್ಯಾಕ್ ಪಾರ್ಟ್ಗೆ ಅವ್ರದ್ದು ನೆಕ್ ಅಗಲ ಎಷ್ಟಿದೆ ಅನ್ನೋದನ್ನು ಈ ರೀತಿ ಬೆನ್ನಿನ ಹತ್ರ ಇಟ್ಕೊಂಡು ಮಾರ್ಕ್ ಮಾಡಿ, ಹಾಫ್ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡಿ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಳ್ಳಿ. ಇವಾಗ ಸ್ಟ್ರೈಟ್ ಲೈನ್ ಹಾಕ್ಕೊಂಡು ನಾವು ಫ್ರಂಟಲ್ಲಿ ಯಾವ ರೀತಿ ಕಟಿಂಗ್ ಮಾಡಿದ್ವಿ ಅದೇ ರೀತಿ ಮೂರು ಪಾಯಿಂಟ್ ನಾಲ್ಕು ಇಂಚ್ಗೆ ಈ ರೀತಿ ನೋಡಿ, ಮೂರು ಪಾಯಿಂಟ್ ನಾಲ್ಕು, ಏಕೆಂದರೆ ಅವ್ರದ್ದು ಎದೆ ಸುತ್ತಳತೆ ಬಂದು ಮೂವತ್ತ್ನಾಲ್ಕು ಇರೋದ್ರಿಂದ ನಾವು ಮೂರು ಪಾಯಿಂಟ್ ನಾಲ್ಕಕ್ಕೆ ಮಾರ್ಕ್ ಮಾಡಿ ಈ ರೀತಿ ಶೇಪ್ ಕೊಡಿ. ಸೇಮ್ ಫ್ರಂಟಲ್ಲಿ ಯಾವ ರೀತಿ ನಾವು ಶೇಪ್ ಕೊಟ್ಟಿದ್ವಿ ಅದೇ ರೀತಿ. ಆದರೆ ಬ್ಯಾಕಲ್ಲಿ ನೀವು ರೌಂಡ್ ಬೇಕು ಅಂದರೆ ರೌಂಡ್ ಕಟ್ ಮಾಡ್ಕೋಬೋದು. ನಾನು ಈ ರೀತಿ ಬಾಕ್ಸ್ ಟೈಪಲ್ಲಿ ಕಟ್ ಮಾಡ್ತಾಯಿದ್ದೀನಿ, ಹಾಗಾಗಿ ನಾನು ಇದೇ ರೀತಿ ಮಾರ್ಕ್ ಮಾಡ್ತಾಯಿದ್ದೀನಿ. ನಿಮಗೆ ಬ್ರಾಡ್ ಬೇಕು ಅನ್ನೋದಾದರೆ ಇನ್ನೂ ಸ್ವಲ್ಪ ಬ್ರಾಡಾಗಿ ಕೂಡ ಕಟ್ ಮಾಡ್ಕೋಬೋದು. ಇವಾಗ ನೋಡಿ, ಇದು ಕೂಡ ರೆಡಿ ಆಯಿತು. ನೀವು ಯಾವುದೇ ಅಳತೆ ಬ್ಲೌಸ್ ಕೊಟ್ಟರು ಅಷ್ಟೇ ಇದೇ ರೀತಿ ನೀವು ಕಟ್ ಮಾಡಿ ಬೋಟ್ ನೆಕ್ಗೆ, ಆವಾಗ ಪರ್ಫೆಕ್ಟಾಗಿ ಬರುತ್ತೆ. ಒಂದು ಸಲ ಕಟ್ ಮಾಡಿ ಸ್ಟಿಚಿಂಗ್ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.